ಫ್ರೆಂಡ್ಸ್, ಬರ್ಸ ಬರೊಂದುಂಡು ತೂಲೆ ತೂಲೆ, ಎಡ್ಡೆ ಬರ್ಸ ಬರೊಂದುಂಡು ನಮಕ್ ಮುಲ್ಪ. ಬರ್ಸ ಬರೊಂದುಂಡು ಫ್ರೆಂಡ್ಸ್. ಇನ್ನೊಂಜಿ ಮಾಮುನ ಮುಲ್ಪ ಮಾಮುನ ಇಲ್ಲಲ್ ಪೂಜೆ ಉಂಡು. ಎನ್ನ ಮಾಮುನ ಇಲ್ಲಾಡ್ ಅಡೆ ಪಾರೆ ಉಂಡು ಸತ್ಯನಾರಾಯಣ ದೇವರನ ಪೂಜೆ. ಮಾತ ವಿಡಿಯೋ ಪೂರ ನಿಕ್ಲೆ ಪಾಡುವೆ. ನೋಡಿ ಫ್ರೆಂಡ್ಸ್, ಮಳೆ ಬರ್ತಾ ಉಂಟು. ನನಗೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ ಕನ್ನಡದವರು, ನೀವು ಕನ್ನಡದಲ್ಲಿ ವಿಡಿಯೋ ಮಾಡಿ, ನಾವು ನಾವು ನಿಮಗೆ ಎಲ್ಲ ತುಂಬ ಸಪೋರ್ಟ್ ಮಾಡ್ತೇನೆ ಅಂತ. ನನಗೆ ಸುಮಾರು ಕಮೆಂಟ್ ಬಂದಿದೆ. ಒಂದು ಕನ್ನಡ ವಿಡಿಯೋ ಮಾಡಿ ಹಾಕಿದ್ದೇನೆ ನಾನು, ಅದಕ್ಕೆ ನನಗೆ ಸುಮಾರು ಕಮೆಂಟ್ ಎಲ್ಲ ಬಂದಿದೆ, ಕನ್ನಡದಲ್ಲಿ ವಿಡಿಯೋ ಮಾಡಿ ನೀವು ಅಂತ. ನೋಡುವ, ಕನ್ನಡದಲ್ಲಿ ತುಳುನಲ್ಲಿ ಮಿಕ್ಸ್ ಮಾಡಿ ವಿಡಿಯೋ ಮಾಡ್ತೇನೆ. ಯಾಕಂದರೆ ನಾನು ಮೊದಲು ವಿಡಿಯೋ ಮಾಡಿದ್ದೇ, ಯೂಟ್ಯೂಬ್ ಮಾಡಿದ್ದು ತುಳುವಿನಲ್ಲಿ, ಹಾಗಾಗಿ ತುಳು ಕನ್ನಡ ಮಿಕ್ಸ್ ಮಾಡಿ ಮಾಡ್ತೇನೆ. ಇವತ್ತು ನನ್ನ ಮಾವನ ಮನೆಯಲ್ಲಿ ಕೆಳಗೆ ಸತ್ಯನಾರಾಯಣ ದೇವರ ಪೂಜೆ ಉಂಟು, ಅದಕ್ಕೆ ಹೋಗಲಿಕ್ಕೆ ಉಂಟು ನನಗೆ. ಇಲ್ಲಿ ಹತ್ತಿರ ಮಾವನ ಮನೆಯಲ್ಲಿ, ಅಲ್ಲಿ ಸತ್ಯನಾರಾಯಣ ದೇವರ ಪೂಜೆ ತುಂಬ ಒಳ್ಳೆಯದಂತೆ. ನೋಡಿ ನೀವು ಎಲ್ಲ ಕೊನೆ ತನಕ ನೋಡಿ. ನಾವು ಪೂಜೆ ನೋಡಲಿಕ್ಕೆ ಸಿಗುವುದಿಲ್ಲ, ಭಾರಿ ಒಳ್ಳೆಯದು. ನಾವು ಎಂತ ನೆನೆದರೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗ್ತದೆ. ಆ ಪೂಜೆಯನ್ನು ಲಾಸ್ಟ್ ತನಕ ನೋಡಿ ನೀವು. ಈಗ ಮಳೆ ಬರ್ತಾ ಉಂಟು, ಅದಕ್ಕೆ ಒಂದು ನಾನು ಇಲ್ಲಿಂದ ಮತ್ತೆ ಪೂಜೆಗೆ ಹೋಗುದು. ಎಲ್ಲ ವಿಡಿಯೋ ಮಾಡ್ತೇನೆ ಪೂಜೆದ್ದು. ರೆಡಿ ಆಗಲಿಲ್ಲ, ಇನ್ನು ರೆಡಿಯಾಗಿ ಪೂಜೆಗೆ ಹೋಗಬೇಕು. ಬಾಯ್ ಫ್ರೆಂಡ್ಸ್, ಬನ್ನಿ ಪೂಜೆಗೆ ಹೋಗುವ ನಾವು. ನಮಗೆ ಮಳೆ ಬಂದಿದೆ, ತುಂಬ ಖುಷಿ ಆಗ್ತಾ ಉಂಟು. ಯಾಕೆಂದರೆ ಸೆಕೆಯಲ್ಲಿ ನಮಗೆ ಎಷ್ಟು ಸೆಕೆ ಅಂದರೆ ಬಹಳ ಸೆಕೆ ಇತ್ತು. ಈಗ ಸ್ವಲ್ಪ ಮಳೆ ಎರಡು ಮೂರು ದಿವಸದಿಂದ ಮಳೆ ಬರ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಕನ್ನಡದವರು ಒಂದು ನನಗೆ ಮೆಸೇಜ್ ಇದು ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ, ನೀವು ಕನ್ನಡದಲ್ಲಿ ವೀಡಿಯೋ ಹಾಕಿ ಅಂತ. ಅವರಿಗೆ ತುಂಬ ಧನ್ಯವಾದ. ಪ್ರತಿಯೊಂದು ನಾನು ವೀಡಿಯೋ ಹಾಕಿದರೆ ಅವರೊಂದು ಕಮೆಂಟ್ ಮಾಡ್ತಾರೆ. ತುಳುನಲ್ಲಿ ಕೂಡ ವೀಡಿಯೋ ಹಾಕಿದರೆ ಕೂಡ ನನಗೆ ಅವರು ಕಮೆಂಟ್ ಮಾಡ್ತಾರೆ. ನಿಮಗೆ ತುಂಬ ಧನ್ಯವಾದ. ನಿಮ್ಮನ್ನು ದೇವ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಕೇಳ್ತೇನೆ. ಮತ್ತು ನನಗೆ ಯಾರೆಲ್ಲ ಕಮೆಂಟ್ ಮಾಡಿದ್ದೀರಿ ಅವರಿಗೆಲ್ಲ ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ, ಇನ್ನೂ ಇನ್ನೂ ಕೂಡ ನನಗೆ ತುಂಬ ಕಮೆಂಟ್ ಮಾಡಿ. ಮತ್ತು ವೀಡಿಯೋ ನೋಡದವರು ಕೂಡ ನನ್ನ ಎಲ್ಲ ವೀಡಿಯೋ ನೋಡಿ, ಮತ್ತು ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ, ಮತ್ತು ಶೇರ್ ಕೂಡ ತುಂಬ ಮಾಡಿ, ನನಗೆ ಸಪೋರ್ಟ್ ಮಾಡಿ ಹೀಗೆ ಫ್ರೆಂಡ್ಸ್. ಬಾಯ್. ಪೂಜೆಗೆ ಪೋಂದುಲ್ಲ, ನನ್ನ ಮಗ ಅಲ್ಲಿ ಬೊಕ್ಕ ಬರ್ಪೆ ಅಂದರು. ಇತ್ತೆ ಭಟ್ರು ಬೈದೇರಿಗೆ ಪೂಜಾ ಒಂದುಂಡು, ಅದ ಪೂರ ವೀಡಿಯೋ ಪಾಡುವೆ ಪೂಜೆದ. ಲಾಸ್ಟ್ ಮುಟ್ಟ ತೂಲೆ ಫ್ರೆಂಡ್ಸ್.
ಬ್ರಹ್ಮ ವೇದಾಂತ ವಿದೋ ವದಂತಿ ಫಲಂ ಪ್ರಧಾನ್ಯೆ ಪುರುಷಂ ಪ್ರಧಾನ್ಯೆ ವಿಶ್ವೋದ್ಗೇ ಕಾರಣೀಶ್ವರಮೆ ತಸ್ಮೈ ನಮೋ ವಿಘ್ನವಿನಾಯಕಾಯ. ಮಧುಸೂದನಃ ಮಂಗಲಂ ದೇವಕೀಪುತ್ರೋ ಮಂಗಲಂ ಧ್ವಜಃ. ಕಲಶದೇವತಾಭ್ಯೋ ನಮಃ. ಮಂಗಳನೀರಾಜನಂ ಸಮರ್ಪಯಾಮಿ. ಕೌಸ್ತುಭಾಭರಣಂ ಹರಿಂ ನೀಲವರ್ಣಂ ಪೀತವಾಸಂ ಶ್ರೀವತ್ಸಪದಭೂಷಿತಂ ಗೋವಿಂದಂ ಗೋಕುಲಾನಂದಂ ಬ್ರಹ್ಮಾದೇವೈರಪೂಜಿತಂ ಲಕ್ಷ್ಮೀಸಹಿತಪರಿವಾರ ಶ್ರೀ ಸತ್ಯನಾರಾಯಣ ಸ್ವಾಮಿನ್ ಕಲಶಮಧ್ಯೆ ಆವಾಹಯಾಮಿ. ಆವಾಹಿತೋ ಭವ. ಆಂ ಹ್ರೀಂ ಕ್ಲೌಂ ಯಾ ಲಕ್ಷಜೀವೆ ಸ್ಥಿತಾಂ ಹ್ರೀಂ ಕ್ಲೌಂ ಯಃ ಪ್ರಾಣಪ್ರಾಣಂ ಸರ್ವೇಂದ್ರಿಯಾಣಿ ಪೃಥಿವ್ಯಾಪ್ತೇಜೋ ಶಬ್ದ ಸ್ಪರ್ಶ ರೂಪ ರಸಗಂಧವಾಕ್ಪಾದ ಚಿತ್ತ ಅಹಂಕಾರ ಜ್ಞಾನಾತ್ಮನೆ ಅಂತರಾತ್ಮನೆ ಪರಮಾತ್ಮನೆ ವಿಶ್ವಕಂ ಪರಿವಾರಂ ಶ್ರೀ ಲಕ್ಷ್ಮೀ ಸಹಿತ ಪರಿವಾರ ಶ್ರೀ ಸತ್ಯನಾರಾಯಣ ಸ್ವಾಮಿನ್ ಕಲಶಮಧ್ಯೆ ಆವಾಹಯಾಮಿ. ಆವಾಹಿತೋ ಭವ. ಸಂಸ್ಥಾಪಯಾಮಿ. ಸಂಸ್ಥಾಪಿತೋ ಭವ. ವ್ಯಾಪ್ತೋ ದೇವೋ ಪ್ರಸೀದೋ ಭವ. ಸುಪ್ರಸನ್ನೋ ಭವ. ಕ್ಷಮಸ್ವ ವದಾಮ್ಯಹಂ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಗೋವಿಂದಂ ಗೋಕುಲಾನಂದಂ ಬ್ರಹ್ಮಾದೇವೈರಪಿ ಪೂಜಿತಂ ಲಕ್ಷ್ಮೀ ಸಹಿತ ಸಪರಿವಾರ ಸತ್ಯನಾರಾಯಣ ಸ್ವಾಮಿನೇ ನಮಃ. ಕಲಶಮಧ್ಯೆ ಪೂಜಾವಸಾನ ಪರ್ಯಂತ್ರಂ ಕಲಶಮಧ್ಯೆ ಯಹ ಗಚ್ಚ ಸುಖಂ ಚಿರಂ ತಿಷ್ಟಂತ ಸ್ವಾಹ. ಆವಾಹಿತ ದೇವತಾಭ್ಯೋ ನಮಃ. ನೆಕ್ ಸ್ವಸ್ತಿ ವಾಡ್ಲೆ ಕಲಶಂ ತೂದು ಕೈ ಮುಗಿಲೆ. ಲಕ್ಷ್ಮೀನಾರಾಯಣಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅತಃ ಭಾರಪಾಲಕ ಪೂಜಾ ತದೂರ್ಪಂ ಕರಿಷ್ಯಾಮಿ ಗುಪ್ತಂ ಬ್ರಾಹ್ಮಣೇನ ವೈ ವಿಪ್ರೋಸೌ ರಾತ್ರೌ ನಿದ್ರಾಂ ನ ಲಬ್ಧವಾನ್. ಅತಃ ಪ್ರಾತಃ ಸಮುತ್ಥಾಯ ಸತ್ಯನಾರಾಯಣ ವ್ರತಂ ಕರಿಷ್ಯಾಯ ಸಂಕಲ್ಪ್ಯ ವಿಶ್ವಾತ್ಮನಃ ತಸ್ಮೈವ ದಿನೇ ವಿಪ್ರಃ ಪ್ರಚುರಂ ದ್ರವ್ಯಮಾಪ್ತವಾನ್. ತೇನೈವ ಗಂಧವಿಸ್ಸಾರ್ಧಂ ತಸ್ಯ ವ್ರತಮಾಚರತ್. ಸರ್ವ ದುಃಖ ವಿನಿರ್ಮುಕ್ತಃ ಸರ್ವಸಂಪತ್ಸಮನ್ವಿತಃ ಬಭೂವ ಶ್ರೇಯಶ್ರೇಷ್ಠೌ ತಸ್ಯಾಸ ಪ್ರಭಾವತಃ.
ಕುಲ್ಲೋಡ ಅಲ್ಲಿ ಪನೊಡೊಂದು.
ತತಃ ಪ್ರಭೃತಿಕಾಲಂ ಚ ಮಾಸಿ ಮಾಸಿ ವ್ರತಂ ಕೃತಂ. ಏವಂ ನಾರಾಯಣೇ ಸೇದಂ ವ್ರತಂ ಕೃತ್ವಾ ಯೋತ್ತಮಃ ಸರ್ವಪಾಪವಿನಿರ್ಮುಕ್ತುರ್ಲಭಂ ಮೋಕ್ಷಮಾಪ್ತವಾನ್.
ಅಲ್ಲ
ಪ್ರಥಮಸ್ಯ ಚಾವಿಪ್ರಃ ಪೃಥಿವ್ಯಾಂ ಸಂಕರಿಷ್ಯತಿ ತದೇವ ಸರ್ವದುಃಖಂ ಚ ಮನುಜಸ್ಯ ನಶ್ಯತಿ.
ನೆಲಟನ್ನ ಮಲ್ಲೆಜ್ಜಿ.
ಏವಂ ನಾರಾಯಣೇನೋಕ್ತಂ ನಾರದಾಯ ಮಹಾತ್ಮನೆ ಮಯಾ ದತ್ತಂ.
ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಕುಜ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ನಮಃ ಸೂರ್ಯಾಯ ಸೋಮಾಯ ಅಂಗಾರಕಾಯ ಬುಧಾಯ ಚ ಗುರುಶ್ಚುಕ್ರಶನಿಭ್ಯಶ್ಚ ರಾಹವೇ ನಮಃ. ನಮನ ಮತ ಮನಸ್ಸು ಓಡೋಡಿ ಹೋಗುದು. ಮುಲ್ತುರ್ದು ಸಿದ್ಧಗಟ್ಟೆ, ಸಿದ್ಧಗಟ್ಟೆ ಬೆದ್ರ, ಬೆದ್ರ ಬಂಟ್ವಾಳ, ಬಂಟ್ವಾಳ ಕುಡ್ಲ. ಮನಸ್ಸಿಗೆ ದುಡ್ಡು ಬರೋದು ನಿಜ, ಓಡೋಡಿ ಹೋದು ಬರ್ಪುಂಡು. ಚಂಚಲ ಸ್ವಭಾವ ಜಾಸ್ತಿ. ಅಂಚಾದಿ ಬೇತೆ ಬೇತೆ ನಮ್ಮದು ಜಂಜಾಟ, ಸಾಂಸಾರ ತಾಪತ್ರಯ, ಸಾಮಾಜಿಕ ತಾಪತ್ರಯ ನೆಡೆದಾತ್ರ ದಾನೆ ಹಾಕೊಂಡು ಬಂಡ ಈ ಮಲಮಲ್ಲ ಯಜ್ಞ ಯಾಗ ಹೋಮ ನಮ ಜಪ ಮತ ನಡತೊಂದಿಪ್ಪುಂಡು. ಅಪರಾಧ ಪ್ರಜ್ಞಾಪೂರ್ವಕವಾದ ಅವಳೊಂದು ಪೂಜೆನ ಕಟ್ಟಾಗಿ ಐದು ಅಕ್ಲೆ ಮಾತ ಪ್ರಸಾದ ಕೊರ್ದು ತಾನ್ಲಾ ಪ್ರಸಾದ ದೆತ್ತೊಂದಿತ್ತದನ್ನ ದುಂಬೆಂಚ ಅಂಚ ಇದೆ ಅರಸ್ಥಾನ. ಅಂಚಾಡ ಈತೊಂಜಿ ಮಹತ್ವದ ದೇವರು ಅಂದ್ರೆ ಒಂದು ದೇವಸ್ಥಾನ, ರಾಜ ದೇವಸ್ಥಾನ ಕಟ್ಟದೆ ಮುಗುಳಿ ದೀದು ದಿನಲಾ ಪೂಜೆ ಮಾಡ್ತೊಂದಿತ್ತಿಗೆ ಇಂದ್ರಧ್ವಜ ಪನ್ಪುನಂಚಿನ ಅರಸು ಯೈದಂ ಪಡದೆ ನಿತ್ಯಂ ಶೃಣೋತಿ ಮುನಿಸತ್ತಮಾಹ. ಅಂಚ ಈ ಪೂಜೆನ ಏರಾಯನಾಯ ಮಲ್ಪುವೇನ, ಈ ಪೂಜೆ ಏರಾಯನಾಯ ತೂಪೇನ, ಪೂಜೆದ ಪ್ರಸಾದ ನೀರು ಸ್ವೀಕಾರ ಮಲ್ಪುವೇನ, ದಶಾಂಶತ್ವಾ ಜನೇತ ಇನ್ನ ಕಥನಿಕೇನುವೇನ ಅರಕ್ಲೆ ಮಾತೆರೆಗಳ ಈ ಪೂಜೆದ ಫಲಕುಲು ದಿಕ್ಕು ಪೂಜೆ ಮಲ್ತಿನಾತೇ ಫಲಕ್ಲೇನು ದೇವರ ಸಿದ್ಧಿ ಮಲ್ತು ಬರ್ಪೇರು ಪನ್ಪುನಂಚಿನ ಅರ್ಥವನ್ನು ಮುಖ್ಯವಾದ ಬೋಡಿತ್ತಿನ ಭಕ್ತಿ ಶ್ರದ್ಧೆ ಏಕತಾ ಮನಸ್ಸು ಆ ದೇವರನ ಪ್ರಸಾದನು ಏರ್ಲ ಬುಡ್ದು ಬೋಯರೆ ಅಲ್ಲಿಗೆ ಅಂತಿತ್ತಿ ರಾಜಗೆ ಕಷ್ಟ ದಿಕ್ಕುದುಂಡು. ಆ ದೇವರನ ಪ್ರಸಾದನ ಸ್ವೀಕಾರ ಮಾಡ್ತಂದ ದುಃಖ ಶೋಕಾದಿ ಶಮನಂ ಧನ ಧಾನ್ಯ ಪ್ರವರ್ಧನಂ ಸೌಭಾಗ್ಯ ಸಂತತಿಕರಂ ಸರ್ವತ್ರ ವಿಜಯಪ್ರದಂ. ನಮಕ ಬರ್ಪಣಂಜನ ಕಷ್ಟಾರಿಷ್ಟನ ಮಾತ್ರ ನಿವಾರಣೆ ಮಲ್ತು ಬರ್ಪರಿಗೆ ಧನಧಾನ್ಯ ಪ್ರವರ್ಧನಂ ಜೀವನ ಓಡಿಸ್ತನಂಚಿನ ಸಂಪತ್ತನ್ನು ಮಾತ್ರ ಅನುಗ್ರಹ ಮಲ್ತು ಬರ್ಪರಿಗೆ ಸೌಭಾಗ್ಯ ಸಂತತಿಕರಂ. ಈ ಲೋಕದ ಪುಟ್ಟದು ನಮ್ಮ ಸೈಪ್ ನಡೆ ಮತ್ತು ಬೇತೆ ಬೇತೆ ಕಾಲಘಟ್ಟಡು ನಮಕ್ ಇಂಚಿಂಚಿನ ಮಾತ ಸೌಭಾಗ್ಯಗಳು ಸೌಭಾಗ್ಯ ಇಂಚಿಂಚಿನ ಮಾತ ಈ ಲೋಕಡು ಸಿಕ್ಕಡ ಐನು ಮಾತೆಲ್ಲ ದೇವರ ಸಿದ್ಧಿ ಮಲ್ತು ಬರ್ಪರಿಗೆ ಸಂತತಿಕರಂ ಸಂತಾನ ಪ್ರಾಪ್ತಿ ಜನ್ನಕುಲು ಭಕ್ತಿ ಶ್ರದ್ಧಾಪೂರ್ವಕವಾಗಿ ನಿಗಳ ಮನಸ್ಸು ಎಂಚಿನ ಮಾತು ಎಡ್ಡೆಡ್ಡೆ ಕೆಲಸ ಆವಡು ಐದು ಮಾತು ಎಣ್ಣದು ದೇವರ ಪ್ರಾರ್ಥನೆ ಮಾಡ್ಕೊಂಡ ಐದು ಮಾತ ಈಡೇರ್ಸಾದ ಕೊರಪಣಂಚಿನ ಕಲಿಗಾಲೇ ವಿಶೇಷತಃ ಕಲಿಗಾಲದೊಂದು ವಿಶೇಷವಾದಿತ್ತನಂಚಿನ ಪೂಜೆ ಅಂಚಾದ ಭಕ್ತಿ ಶ್ರದ್ಧೆ ಏಕತಾ ಮನಸ್ಸು ಮಾಲ್ಪಾಡು. ನಾರದರಿಗೆ ವಿಷ್ಣುದೇವರು ಶ್ರುತವಚನ ಕೊರ್ನ ನೇನು ಮಲ್ಪಾಡು ಕಲಿಗಾಲದ ಜನಕುಲು ನಡೆದ ಹತ್ರ ಆಯನ ಜೀವನ ಎಡ್ಡೆ ಹಾಕೊಂಡು ಹೋಗುದು ನನಗೆ ಅಂಚ ನಮ್ಮ ಇತ್ತೆ ಮೂರು ಪೂಜೆ ಮಾಡ್ಕೊಂಡಲ್ಲ ದೇವರ ಮಾತ್ರ ಸ್ವೀಕಾರ ಮಾಡ್ಕೊಂಡು ಕತೆಗೇಣಿನ ಕಲೆಗೆ ಪೂಜೆ ಅಂತೋಯಿನ ಕಲೆಗೆ ಮಾತರೆಗಳ ದೇವಿ ಆರೋಗ್ಯಪೂರ್ಣ ದೀರ್ಘಾಯುಷ್ಯ ಮಾನಸಿಕ ನೆಮ್ಮದಿಯಾದ ಮಾತು ಸಿದ್ಧಿ ಮಾಡ್ತದೆ ಅನುಗ್ರಹ ಮಾಡ್ತು ಕೊರಡು ಅನ್ನೋದು ಕಥಾಶ್ರವಣದ ಕಾಲೋಡು ದೇವರ ಪ್ರಾರ್ಥನಾ ಮಾಡ್ಕೊಂಡು. ಕಥಾಶ್ರವಣ ಪೂಜಾರಾಧನೇನ ಭಗವಾನ್ ಸರ್ವ ಪರಿವಾರ ಬೊಟ್ಟನಗನೆ ಬೊಟ್ಟು ಇಜಿನೈಕ್ ಮರ್ಯಾದೆ
ಕೊರಿಯರತಿ ಭಟ್ರೆ.
ತಸ್ಸತೆ ಬ್ರಹ್ಮಾರ್ಪಣಮಸ್ತು. ಧೂಪಃ ವನಸ್ಪತಿರಸೋದ್ವೈವಗಂಧಾಢ್ಯೋ ಧೂಪೋತ್ತಮಃ ಆಗ್ನೇಯಃ ಸರ್ವದೇವಾನಾಂ ಧೂಪೋಯಂ ಪ್ರಗೃಹ್ಯತಾಂ ಜ್ಯೋತಿಃ ಶುಕ್ಲಶ್ಚ ತೇಜಶ್ಚ ದೇವಾನಾಂ ಸ್ವಯಂ ಪ್ರಭಾಕರೋ ಮಹತ್ತೇಜ ಧೂಪೋಯಂ ಪ್ರಗೃಹ್ಯತಾಂ ಧೂಪಮಾಗ್ರಾಪಯಾಮಿ ದೀಪಂ ದರ್ಶಯಾಮಿ. ನಿರ್ಮಾಲ್ಯಂ ಸದ್ಯಾಮಿ ಗಂಡೂಷಂ ಪುನರಾಚಮನೀಯಂ ಸಮರ್ಪಯಾಮಿ. ಭೋಗೀಫಲಸಮಾಯುಕ್ತನಾಗವಲ್ಯಾದಲಿವೃತಃ ಕರ್ಪೂರಚೂರ್ಣಸಂಯುಕ್ತಂ ತಾಂಬೂಲಂ ಪ್ರಗೃಹ್ಯತಾಂ ಪ್ರಮುಖತಾಂಬೂಲಂ ಸಮರ್ಪಯಾಮಿ. ಯಜ್ಞೇನ ಯಜ್ಞಮಯಜಂತು ದೇವಾ ತಾನಿ ಧರ್ಮಾಣಿ ಪ್ರಥಮಾನ್ಯಾಸಂತೇನಾಕಃ ತತ್ರ ಪೂರ್ವೇ ಸಾಧ್ಯಾಸಂತಿ ದೇವಾಃ. ವೇದೋಕ್ತಮಂತ್ರಪುಷ್ಪಂ ಸಮರ್ಪಯಾಮಿ. ದೇವ ಪ್ರಸನ್ನಾಹ ಅನ್ಮಂಡದು ಆ ಮಹಾಮಂಗಳಾರತಿದ ಕಾಲ ಐಕ್ ಪ್ರಸನ್ನ ಕಾಲ ಅನ್ನುವಂಥ ದೇವರೇ ನಮವಲ್ತಿರಂಚಿನ ಪೂಜಾ ಪುರಸ್ಕಾರ ಮಾತ ಕಲಶ ಮಧ್ಯೆಡುತ್ತೊಂದು ಐನು ಸ್ವೀಕಾರ ಮಲ್ತೊಂದು ದೇವರಿನ ಮನಸ್ಸು ಚಿತ್ತ ಸಂತೋಷವಾದಿಪ್ಪುನಿಗೆ ಐಕ್ ಪ್ರಸನ್ನ ಕಾಲ ಅನ್ನುವಂಥದ್ದು. ಈ ಸಮಯಡು ನಮ ನಮನ ಮನಸ್ಸು ಎಂಚಿನ ಮಾತು ಎಡೆಡೆ ಕೆಲಸ ಅವಳನ್ನ ಐನು ಮಾತ್ರ ನಮ್ಮ ಎನ್ನುದು ದೇವರಡ ಭಕ್ತಿ ಶ್ರದ್ಧೆ ಪ್ರಾರ್ಥನೆ ಮಲ್ತೊಂದ ಐನು ಮಾತೆಲ್ಲ ಸಿದ್ಧಿ ಮಾಡ್ತು ಅನುಗ್ರಹ ಮಾಡ್ತು ಬರ್ತೀರಿ ಪನ್ಪರಂಚಿನ ಶಾಸ್ತ್ರ ವಿಚಾರ ನಮ್ಮ ಭಕ್ತಿ ಶ್ರದ್ಧಾಪೂರ್ವಕವಾದ ನೋಟು ಆ ದೇವರಿಗೆ ಸಮರ್ಪಣೆ ಮಾಡ್ತಾರೆ ಯಥಾಶಕ್ತಿಯ ಪೂಜೆ ಯಜಮಾನ ವರ್ಗದಗಳು ಸಕುಟುಂಬ ಸಮೇತ ಸಂಸಾರದಗಳು ಮಾಡ್ತೇವೆ ಪೂಜಾ ಪುರಸ್ಕಾರ ಆದ್ರೇನು ದೇವರ ಸನ್ನಿಧಾನ ಸಂತೋಷ ಸ್ವೀಕಾರ ಮಲ್ತೊಂದು ನ್ಯೂನಾದಿ ಅತಿರಿಕ್ತ ದೋಷಾದಿಲು ಮಾತು ಸ್ವರೂಪ ಕ್ಷಮೆಯನ್ನು ಕೊರದು ಮಲ್ತಿನಂಚಿನ ಪೂಜೆಯನ್ನು ಸಂಪೂರ್ಣವಾದ ಸಂತೋಷ ಸ್ವೀಕಾರ ಮಲ್ತೊಂದು ಸೇರ್ಕನೆ ಯಜಮಾನ ಸಕುಟುಂಬ ಸಮೇತ ಸಪರಿವಾರ ಸಂಸಾರ ವರ್ಪಂಚಿನ ಸರ್ವಾರಿಷ್ಟ ದೋಷಾದಿಗಳನ್ನು ಮಾತ್ರ ನಿವಾರಣೆ ಮಲ್ತು ಬರ್ಪಂತ ಆರೋಗ್ಯಪೂರ್ಣ ದೀರ್ಘಾಯುಷ್ಯ ಮಾನಸಿಕ ನೆಮ್ಮದಿ ಕೀರ್ತಿ ಯಶಸ್ಸು ಮಲಪುರಂಚಿನ ಉದ್ಯೋಗ ವ್ಯವಹಾರ ಕಾರ್ಯಾದಿ ಶ್ರೇಯೋಭಿವೃದ್ಧಿಲ್ಲ ಜೀವನ ಬೋಡಿತ್ತಿನಂಚನೆ ಸತ್ಸಂಪತ್ತಾದನೆ ಒದಗಿಸಾದ ಮುಖಾಂತರ ಅನುಗ್ರಹ ಮಲ್ತುಕೊರಡು. ಇಂಚನೆ ದೇವರ ಆರಾಧನೆ ಮಾತ ಮೆರೆದಲ ಅತಿಶಯವಾದ ನಿಕ್ಕಿನ ಕೈದ ಆಪ್ಲಕ ದೇವರ ನಿಕ್ಕಿನ ಎಡ್ಡೆ ಭಕ್ತಿ ಶ್ರದ್ಧೆ ನೆಮ್ಮದಿದ ಜೀವನ ಸುಖ ಶಾಂತಿದ ಬದುಕು ಇತ್ಯಾದಿ ಸಿದ್ಧವಾದ ಮುಖಾಂತರ ಆ ಸ್ಕಾಂದ ಪುರಾಣಡು ಸತ್ಯನಾರಾಯಣ ದೇವರನ್ನ ಆ ಶ್ರುತವಚನ ಕಲ್ಪೋಕ್ತ ಫಲಕುಲು ಎಂಚಿನ ಮಾತುಂಡು ಅಂಚಿತ್ತಿ ಫಲಕುಲೆ ಮಾತೆಲ್ಲ ನಿಕಲೆ ಒದಗಿಸಾದ ಕೊಟ್ಟ ಮುಖಾಂತರವಾದ ಅನವರತಲ ರಕ್ಷಣೆ ಮಾಡ್ತದೆ ಅನುಗ್ರಹ ಮಾಡ್ತ ಕೊರಡು ಅನ್ನೋದು ಪ್ರಸನ್ನ ಕಾರಡು ಲಕ್ಷ್ಮೀ ಸಹಿತವಾದಿತ್ತಂಜಿನ ಸತ್ಯನಾರಾಯಣ ಸ್ವಾಮಿ ದೇವರ ಪ್ರಾರ್ಥನೆ ಮಾಡ್ತಾನೆ. ದೇವರ ಪಾದಕ್ಕೆ ಗೋವಿಂದಾಣಿ ಗೋವಿಂದ.
ಗೋವಿಂದ.
ಪ್ರಾರ್ಥನಾಂ ಸಮರ್ಪಯಾಮಿ. ಯಾನಿ ಕಾಂಜ ಪಾಪಾನಿ.
ನಂದಾರು ಇರೋರ ಬೂರಾಡು ನಾಂಡ ಏಪ ಶುರು ಮಾಡ್ದೆ.
ಅಮಸರಡು ಪುರ್ಸೊತೆ ಪೂಜೆ ಅರ್ಜೆಂಟ್.
ನಿನಗೆ ಆತು ಆರಾಮ.
ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ನಾರಾಯಣ ನಮಸ್ತೆಸ್ತು ನರಕಾಯ ನಮತಾರಕ ಸಹಾನ ಭಾಗ್ಯಂ ದೇವೇಶ ಮಮ ಸೌಖ್ಯ ವಿವರ್ಧನೆ. ಕಾಡಿ ಪಾಡದೆ ಕಲಶದ ಕೈ ಮುಗಿಲೆ ಸತ್ಯನಾರಾಯಣ ಸ್ವಾಮಿ. ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ.
ಲಕಡು ಉಂಟು.
ಮನಸ್ಸು ಮನಸ್ಸು ದಿಂಜ ಪ್ರಾಣಿಗಳು ಕೈ ಮುಗಿಲೆ ದೇವೇಭ್ಯೋ ನಮಃ ಬ್ರಾಹ್ಮಣೇಭ್ಯೋ ನಮಃ. ತಾಂಬೂಲಂ ಶೀತಲಂ ಭದ್ರಂ ಪುಷ್ಪಪ್ರೀತಿಕರಂ ಪ್ರದಾನೇನ ದಕ್ಷಿಣಾಂ ಯಾರಿಗೆ ಗೊತ್ತಲ್ಲ ಒಂಚೂರು ತಾಂಬೂಲಂ ಶೀತಲಂ ಭದ್ರಂ ಪುಷ್ಪಪ್ರೀತಿಕರಂ. ನಾಲ್ಕು ಗಂಟೆಗೆ ಬರ್ತಾನೆ, ನಾಲ್ಕು ಗಂಟೆಗೆ ಬರ್ತಾನೆ.
ಹ್ಮ್.
ಬರ್ಕೊಂಡ.